ನೋಡಿ, ಅಕ್ರಮ ಗಣಿಗಾರಿಕೆ ನಡೀತಾ ಇರೋ ಮಂಡ್ಯ ಜಿಲ್ಲೆಯಲ್ಲಿ ಭೂಕಂಪನ ಆಗ್ತಾ ಇರೋದಕ್ಕೆ ಅಥವಾ ಭೂಮಿ ಕಂಪಿಸ್ತಾ ಇರೋದಕ್ಕೆ ನಮ್ಮ ಸರ್ಕಾರಿ ತಜ್ಞರು ಅಥವಾ ಸರ್ಕಾರಿ ಎಕ್ಸ್ಪರ್ಟ್ಗಳು ಏನು ಕಾರಣ ಕೊಡ್ತಾ ಇದ್ದಾರೆ ಗೊತ್ತಾ ನಿಮಗೆ? ಒಬ್ಬ ಎಕ್ಸ್ಪರ್ಟ್ ಹೇಳ್ತಾರೆ, ಟೈರ್ ಬ್ಲಾಸ್ಟಿಂದ ಭೂಮಿ ಕಂಪಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಟೈರ್ ಬ್ಲಾಸ್ಟ್ ಅಂದರೆ ಬೆಂಗಳೂರು ಮೈಸೂರು ಹೈವೇಲಿ ವೆಹಿಕಲ್ ಎಲ್ಲ ಓಡಾಡ್ತಾ ಇದೆಯಲ್ಲ, ಆ ವೆಹಿಕಲ್ಗಳ ಟೈರ್ ಬ್ಲಾಸ್ಟ್ ಆದಾಗ ಭೂಮಿ ಕಂಪಿಸ್ತಾ ಇದೆ ಅಂದ್ಬಿಟ್ಟು ಒಬ್ಬ ಸರ್ಕಾರಿ ತಜ್ಞ ಹೇಳ್ತಾನೆ, ಪತ್ರಿಕಾ ಹೇಳಿಕೆ ಕೊಡ್ತಾನೆ. ಇನ್ನೊಬ್ಬ ಎಕ್ಸ್ಪರ್ಟ್ ಏನು ಹೇಳ್ತಾನೆ ಗೊತ್ತಾ? ಭೂಮಿಯಲ್ಲಿ ಅಂತರ್ಜಲದ ಮಟ್ಟ ಕಡಿಮೆ ಆಗಿದೆ, ಅದರಿಂದ ಭೂಕಂಪನ ಆಗಿದೆ, ಅದರಿಂದನೇ ಗೋಡೆ ಬಿರುಕಿಟ್ಟಿದೆ ಅಂದ್ಬಿಟ್ಟು ಇನ್ನೊಬ್ಬ ಸರ್ಕಾರಿ ತಜ್ಞ ವಿವರಣೆ ಕೊಡ್ತಾನೆ. ಮತ್ತೊಬ್ಬ ಏನು ಹೇಳ್ತಾರೆ ಗೊತ್ತಾ? ಭೂಮಿ ಒಳಗಡೆ ಏರ್ ಬ್ಲಾಸ್ಟ್ ಆಗಿದೆ ಅಥವಾ ಜೆಟ್ ಬ್ಲಾಸ್ಟ್. ಜೆಟ್ ಬ್ಲಾಸ್ಟ್ ಅಂದರೆ ಯುದ್ಧ ವಿಮಾನ ಏನಾದ್ರು ಟ್ರಾವೆಲ್ ಆದಾಗ ಭೂಮಿ ಕಂಪಿಸುತ್ತೆ, ಅದರಿಂದ ಮಂಡ್ಯ ಜಿಲ್ಲೆಯಲ್ಲಿ ಭೂಕಂಪನ ಆಗ್ತಾ ಇದೆ ಅಂದ್ಬಿಟ್ಟು ಇನ್ನೊಬ್ಬ ಸರ್ಕಾರಿ ಮುಟ್ಟಾಳ ಎಕ್ಸ್ಪ್ಲೇನ್ ಮಾಡ್ತಾನೆ. ಅಕ್ರಮ ಗಣಿಗಾರಿಕೆ ನಡೀತಾ ಇರೋ ಮಂಡ್ಯ ಜಿಲ್ಲೆಯಲ್ಲಿ ಗಣಿಗಾರಿಕೆಯಲ್ಲಿ ಉಪಯೋಗಿಸ್ತಾ ಇರೋ ಸ್ಫೋಟಕಗಳಿಂದ ಭೂಮಿ ಕಂಪಿಸ್ತಾ ಇದೆ ಅನ್ನೋ ನಿಜವಾದ ಕಾರಣ ಬಿಟ್ಟು ಇದ್ದದ್ದೆಲ್ಲ ಸಮಜಾಯಿಸಿ ಕೊಡ್ತಾ ಇದ್ದಾರೆ ನಮ್ಮ ಸರ್ಕಾರಿ ತಜ್ಞರು. ಇವರು ಇದುವರೆಗೂ ಒಂದೇ ಒಂದು ಕೊಟ್ಟಿಲ್ಲ. ಭೂಮಿ ಜಾಸ್ತಿ ಅವರೆಕಾಯಿ ತಿಂತು, ಅದರಿಂದ ಗ್ಯಾಸ್ ಫಾರ್ಮೇಷನ್ ಆಯಿತು, ಅದರಿಂದ ಏರ್ ಬ್ಲಾಸ್ಟ್ ಆಗಿ ಮಂಡ್ಯ ಜಿಲ್ಲೆಯಲ್ಲಿ ಭೂಮಿ ಕಂಪಿಸ್ತಾ ಇದೆ ಅನ್ನೋ ಒಂದು ಸಮಜಾಯಿಸಿ ಬಿಟ್ಟು ಇದ್ದದ್ದೆಲ್ಲ ಕೊಟ್ಬಿಟ್ಟಿದ್ದಾರೆ. ಇಂಥ ಶತಮೂರ್ಖರಿಗೆ ನಾವು ಸಂಬಳ ಕೊಟ್ಟು ಸಾಕ್ತಾ ಇದೀವಿ ನಾವು. ಇವರು ಅವಿವೇಕಿಗಳಲ್ಲ, ಶುದ್ಧ ವಿವೇಕಿಗಳು. ಶುದ್ಧ ವಿವೇಕಿಗಳಲ್ಲ ಇವರು, ಪರಿಶುದ್ಧ ವಿವೇಕಿಗಳು. ಪ್ಯೂರ್ ಗೋಲ್ಡ್ ಅಂತಾರಲ್ಲ, ಆ ರೀತಿ ಇವರು ಪರಿಶುದ್ಧ ವಿವೇಕಿಗಳು. ಮೊನ್ಮೊನ್ನೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮತ್ತು ಮಂಡ್ಯ ಜಿಲ್ಲಾ ರೈತ ಮುಖಂಡರ ಸಮ್ಮುಖದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಒಂದು ಸಭೆ ನಡೀತು. ಟ್ರಯಲ್ ಬ್ಲಾಸ್ಟ್ ನಡೆಸಬೇಕು, ಟ್ರಯಲ್ ಬ್ಲಾಸ್ಟ್ ಬೇಡ ಅಂದ್ಬಿಟ್ಟು ಒಂದು ಚರ್ಚೆ ನಡೀತು. ಅದರಲ್ಲಿ ಒಬ್ಬರು ಸರ್ಕಾರಿ ಎಕ್ಸ್ಪರ್ಟ್ ಬಂದಿದ್ದರು, ಸರ್ಕಾರಿ ತಜ್ಞ. ಅವ್ರು ಏನು ಹೇಳಿದರು ಅಂದರೆ, ಕೆ ಆರ್ ಎಸ್ ಡ್ಯಾಮ್ಗೆ ಮುಂದೊಂದು ದಿನ ಭೂಕಂಪ ನಿರೋಧಕ ತಂತ್ರಜ್ಞಾನ ಅಳವಡಿಸಬೇಕಾದ್ರೆ ನಮಗೆ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ ಹೇಳಿದರು. ಆ ಶತಮೂರ್ಖನಿಗೆ ಹೇಳೋದು ಇಷ್ಟೇ, ಪ್ರಪಂಚದ ಇತಿಹಾಸದಲ್ಲೇ ಯಾವುದಾದ್ರು ಒಂದು ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಡಿಸೈನ್ ಮಾಡಬೇಕು ಅಂದರೆ ಟ್ರಯಲ್ ಬ್ಲಾಸ್ಟ್ ಮಾಡಿಬಿಟ್ಟು ಭೂಕಂಪ ನಿರೋಧಕ ಕಟ್ಟಡನ ನಿರ್ಮಾಣ ಮಾಡಲ್ಲ. ಭೂಕಂಪ ನಿರೋಧಕ ಕಟ್ಟಡ ನಿರ್ಮಾಣ ಮಾಡೋದು ಅಲ್ಲಿ ಸೀಸ್ಮಿಕ್ ಝೋನ್ ಮೇಲೆ, ಸೀಸ್ಮಿಕ್ ಝೋನ್ನ ನೋಡ್ಕೊಂಡು ಅದ್ರ ಬೇಸಿಸ್ ಮೇಲೆ ಭೂಕಂಪ ನಿರೋಧಕ ಕಟ್ಟಡನ ನಿರ್ಮಾಣ ಮಾಡ್ತಾರೆ. ಉದಾಹರಣೆಗೆ ಮಂಡ್ಯ ಏನಾರು ತಗೊಂಡ್ರೆ ಮಂಡ್ಯ ಸೀಸ್ಮಿಕ್ ಝೋನ್ ಟೂ ಅಲ್ಲಿ ಬರುತ್ತೆ. ಸೀಸ್ಮಿಕ್ ಝೋನ್ ಟೂ ಅಂದರೆ ಅದ್ರ ಬೇಸಿಸ್ ಮೇಲೆ ನಾವು ಇಲ್ಲೇನಾರು ಕಟ್ಟಡ ಕಟ್ಟಬೇಕು ಅಂದರೆ ಅದ್ರ ಬೇಸಿಸ್ ಮೇಲೆ ನಾವು ಡಿಸೈನ್ ಮಾಡಬೇಕಾಗುತ್ತೆ, ಆಯಿತಾ? ಬೆಂಗಳೂರು ಏನಾರ ಬಂದರೆ ಆಲ್ಮೋಸ್ಟ್ ಅದು ಝೋನ್ ತ್ರೀ ಬರ್ತಾ ಇದೆ, ಬೆಂಗಳೂರು ಝೋನ್ ತ್ರೀ ಬರ್ತಾ ಇದೆ. ಅಲ್ಲೇನಾರ ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಬಿಲ್ಡಿಂಗ್ ಏನಾರು ಡಿಸೈನ್ ಮಾಡಬೇಕಾದ್ರೆ ಝೋನ್ ತ್ರೀ ಡಿಸೈನ್ ಕ್ರೈಟೀರಿಯಾ ತೊಗೊಂಡು ಡಿಸೈನ್ ಮಾಡಬೇಕಾಗುತ್ತೆ.
ಗುಜರಾತಲ್ಲಿ ಭುಜ್ ಅಂತ ಒಂದು ಡಿಸ್ಟಿಕ್ ಇದೆ. ಅಲ್ಲೇನಾರ ನಾವೇನಾರ ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಡಿಸೈನ್ ಮಾಡಬೇಕು ಅಂದರೆ ಅದು ಝೋನ್ ಫೈವ್ ಬರುತ್ತೆ, ಆಯಿತಾ? ಭೂಕಂಪದ ತೀವ್ರತೆ ತುಂಬ ಭಯಾನಕವಾಗಿದೆ. ಅಲ್ಲಿ ಝೋನ್ ಫೈವ್ದು ಡಿಸೈನ್ ಕ್ರೈಟೀರಿಯಾ ತಗೊಂಡು ಅಲ್ಲಿ ಯಾವುದೇ ಸ್ಟ್ರಕ್ಚರ್ ಡಿಸೈನ್ ಮಾಡಬೇಕಾದ್ರೂ ಡಿಸೈನ್ ಮಾಡಬೇಕು. ಎಲ್ಲೂ ಪ್ರಪಂಚದಲ್ಲೆಲ್ಲೂ ಯಾವ್ದಾದ್ರು ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಸ್ಟ್ರಕ್ಚರ್ ಕಟ್ಟಬೇಕು ಅಂದರೆ ಫಸ್ಟ್ ಟ್ರಯಲ್ ಬ್ಲಾಸ್ಟ್ ಮಾಡಿಬಿಟ್ಟು ಭೂಮಿ ಎಷ್ಟು ಅದರುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ಏನೋ ಡಿಸೈನ್ ಮಾಡಲ್ಲ. ಈ ಶುದ್ಧ ನಮ್ಮ ಸರ್ಕಾರಿ ತಜ್ಞಂಗೆ ಗೊತ್ತಿಲ್ಲ ಅನಿಸುತ್ತೆ. ಮೇ ಹನ್ನೆರಡನೇ ತಾರೀಕು ಎರಡು ಸಾವಿರದ ಹನ್ನೊಂದರಲ್ಲೇ ಕೆ ಆರ್ ಎಸ್ ಆವರಣದಲ್ಲಿ ಭೂಕಂಪನ ಮಾಪನ ಕೇಂದ್ರನ ಸ್ಥಾಪನೆ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಅಂದರೆ, ಕೆ ಆರ್ ಎಸ್ ಸುತ್ತ ಏನಾದ್ರು ಭೂಮಿ ಕಂಪಿಸಿದರೆ, ಅಕ್ರಮ ಗಣಿಗಾರಿಕೆಯಿಂದ ಅಥವಾ ಭೂಕಂಪದಿಂದ ಏನಾರು ಭೂಮಿ ಏನಾರು ವೈಬ್ರೇಷನ್ ಆದರೆ ಅದರ ತೀವ್ರತೆ ಅಳತೆ ಮಾಡೋಕ್ಕೆ ಅಂತಲೇ ಅಲ್ಲಿ ಭೂಕಂಪ ಮಾಪನ ಕೇಂದ್ರನ ಸ್ಥಾಪನೆ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದರಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಕಳೆದ ಹದಿಮೂರು ವರ್ಷದಿಂದ ಭೂಮಿ ಎಷ್ಟು ಸಲ ಕಂಪನ ಆಗಿದೆ ಅಂದರೆ ಕೆ ಆರ್ ಎಸ್ ಸುತ್ತ ಎಷ್ಟು ಸಲ ಭೂಮಿ ಕಂಪನ ಆಗಿದೆ, ಅದರ ತೀವ್ರತೆ ಎಷ್ಟು ಅಂದ್ಬಿಟ್ಟು ಡೇಟಾ ಅಲ್ಲೇ ಸಿಗುತ್ತೆ, ಕೆ ಆರ್ ಎಸ್ ಅಲ್ಲೇ ಸಿಗುತ್ತೆ. ಆ ಡೇಟಾ ತಗೊಂಡು ಕೆ ಆರ್ ಎಸ್ನ ಅರ್ತ್ ಕೆ ಆರ್ ಎಸ್ನಲ್ಲಿ ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ತಂತ್ರಜ್ಞಾನನ ಅಳವ ಅಳವಡಿಸ್ಬೋದು. ಭೂಕಂಪ ನಿರೋಧಕ ತಂತ್ರಜ್ಞಾನ ಕೆ ಆರ್ ಎಸ್ ಡ್ಯಾಮ್ಗೆ ಅಳವಡಿಸ್ಬೋದು. ಇದಕ್ಕೆ ಟ್ರಯಲ್ ಬ್ಲಾಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಇನ್ನೊಂದು ಅಪಾಯಕಾರಿ ಕೆಲಸ. ಇದು ಹೆಂಗೆ ಅಂದರೆ, ನಮ್ಮ ಹಳೆ ಮನೆ ಇದೆಯಲ್ಲ, ನೂರು ವರ್ಷದ ಹಳೆ ಮನೆ ಇದೆಯಲ್ಲ, ನೂರು ವರ್ಷದ ಹಳೆ ಮನೆದು ಕಟ್ಟಡದ ಸಾಮರ್ಥ್ಯ ತಿಳ್ಕೊಳ್ಳೋಕೆ ಅದ್ರ ಪಕ್ಕ ಗುಂಡಿ ತೋಡ್ಬಿಟ್ಟು ಸ್ಫೋಟಕ ಆಗ್ಬಿಟ್ಟು ವೈಬ್ರೇಷನ್ ಮಾಡೋದು ಚೆಕ್ ಮಾಡ್ದಂಗೆ ಆಗುತ್ತೆ. ಅಂಥ ಮುಟ್ಟಾಳು ಕೆಲಸ ಮಾಡೋಕೆ ಹೊರಟಿರೋದು ನಮ್ಮ ಇದು ಸರ್ಕಾರ. ಪ್ರಪಂಚದ ಇತಿಹಾಸದಲ್ಲೇ ಎಲ್ಲುವೆ ಟ್ರಯಲ್ ಬ್ಲಾಸ್ಟ್ ಮಾಡಿ ಒಂದು ಕಟ್ಟಡದ ಸಾಮರ್ಥ್ಯ ಅಳತೆ ಮಾಡುವ ಮುಟ್ಟಾಳು ಕೆಲಸ ಮಾಡಿಲ್ಲ, ಇದುವರೆಗೂ ಯಾರೂ ಮಾಡಿಲ್ಲ. ಇವರು ಮಂಡ್ಯ ಜಿಲ್ಲೆಯಲ್ಲಿ ಮಾಡೋಕ್ಕೆ ಹೊರಟಿರೋದು ಒಂದು ಪಾರಂಪರಿಕ ಕಟ್ಟಡದ ಸುತ್ತ, ಕೆ ಆರ್ ಎಸ್ ನೂರು ವರ್ಷದ ಹಳೆಯ ಪಾರಂಪರಿಕ ಕಟ್ಟಡದ ಸುತ್ತ. ಇಂಥ ಮುಟ್ಟಾಳು ಕೆಲಸ ಪ್ರಪಂಚದಲ್ಲೇ ಇದುವರೆಗೂ ಯಾರೂ ಮಾಡಿಲ್ಲ. ಏನಕ್ಕೆ ಇಷ್ಟೊಂದು ರಿಸ್ಕ್ ತಗೊಂಡು ಮಾಡ್ತಾ ಇದ್ದಾರೆ ಅಂದರೆ, ಕೆ ಆರ್ ಎಸ್ ಸುತ್ತ ಅಕ್ರಮ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಟ್ರಯಲ್ ಬ್ಲಾಸ್ಟ್ ಒಂದು ಅಸ್ತ್ರವನ್ನಾಗಿ ಉಪಯೋಗಿಸ್ತಾ ಇದ್ದಾರೆ ಅಷ್ಟೇ.